ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ NSP scholarship, NSPದಲ್ಲಿ MHRD scholarship ಬಗ್ಗೆ ಆಲ್ರೆಡಿ ಹಿಂದೆ ವಿಡಿಯೋದಲ್ಲಿ ಮಾಡಿದ್ದೆ. ಅದನ್ನು ಯಾವ ರೀತಿ ನೀವು ಅಪ್ಲೈ ಮಾಡಬೇಕು, ಅದು ನಿಮ್ಮ ಫೋನಲ್ಲೇ ನೀವೇ ಯಾವ ರೀತಿ ತುಂಬ ಈಸಿ ಮೆಥಡಲ್ಲಿ ಅಪ್ಲೈ ಮಾಡಬೇಕು, ರಿಜಿಸ್ಟ್ರೇಷನ್ ಯಾವ ರೀತಿ ಮಾಡಬೇಕು ಮತ್ತು ಅದನ್ನು ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸೊ ಇದು ಯಾರಿಗೆ ಎಲಿಜಿಬಲ್ ಆಗಿರುತ್ತೆ ಅಂದರೆ, ಜಸ್ಟ್ ನೀವು ಸೆಕೆಂಡ್ PUC ಪಾಸಾಗಿ 82%ಕ್ಕಿಂತ ಅಧಿಕ ಪರ್ಸೆಂಟೇಜ್ ಮಾಡಿದವ್ರಿಗೆ ಮಾಡಿದವ್ರು ಮಾತ್ರ ಇದಕ್ಕೆ ಅಪ್ಲಿಕೇಶನ್ ಹಾಕಲಿಕ್ಕೆ ಈ ಸ್ಕಾಲರ್ಶಿಪ್ಗೆ ಎಲಿಜಿಬಲ್ ಇರ್ತೀರಾ. ಸೊ ಈ ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು ಅನ್ನೋದನ್ನ ತುಂಬ ಸಿಂಪಲಾಗಿ ಹೇಳಿದ್ದೀನಿ. ಸೊ ಈ ಅಪ್ಲಿಕೇಶನ್ ಹಾಕೋಕ್ಕಿಂತ ಮುಂಚೆ ನಿಮ್ಮ ಹತ್ರ SSLC marks card, PUC marks card, Aadhaar card, caste income, ration card ಎಲ್ಲದಕ್ಕಿಂತ ಮುಂಚಿತವಾಗಿ ನೀವು ಡಿಗ್ರಿಗೆ ಅಡ್ಮಿಷನ್ ಮಾಡಿರಬೇಕಾಗಿರುತ್ತೆ. ಸೊ ಡಿಗ್ರಿ ಅಡ್ಮಿಷನ್ ಮಾಡಿರೋದು ರಿಜಿಸ್ಟ್ರೇಷನ್ ನಂಬರ್ ಬೇಕಾಗಿರುತ್ತೆ, UUCMS number. ಇದನ್ನೆಲ್ಲ ಕಲೆಕ್ಟ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. ಮತ್ತು ಆಧಾರ್ ಕಾರ್ಡ್ ವೆರಿಫಿಕೇಷನ್ ಕೂಡ ಆಗುತ್ತೆ. ಆಧಾರ್ ಕಾರ್ಡ್ ವೆರಿಫಿಕೇಷನ್ ಫೋನ್ ನಂಬರ್ಗೆ ಒಂದು OTP ಬರುತ್ತೆ. ಸೊ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡು ನೀವು ಈ ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡಿ. ಸೊ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಇನ್ನೊಂದು ಏನು ಕಿವಿ ಮಾತು ಹೇಳ್ತಿದ್ದೀನಿ ಅಂತ ಅಂದರೆ, ಈ scholarship ಇದೆ ಅಲ್ಲ, 82%ಕ್ಕಿಂತ ಜಾಸ್ತಿ ಮಾಡಿದವರು, ಈ scholarship ಒಂಥರ ಲಕ್ ಇದ್ದಂಗೆ, ಅಂದರೆ ಲಕ್ ಇರೋರಿಗೆ ಮಾತ್ರ ಬರುತ್ತೆ. ಎಕ್ಸಾಂಪಲ್, ಇವಾಗ ನಂದು ಒಂದು 95% ಆಗಿದೆ, ಇನ್ನೊಬ್ರು 92 ಆಗಿದೆ, ಇನ್ನೊಬ್ರದ್ದು 85 ಆಗಿದೆ. ಸೊ ಇವಾಗ 92% ಆದವ್ರಿಗೆ ಈ ಸ್ಕೀಮ್ ಸಿಗದೇನೆ ಇರ್ಬೋದು, 95 ಆದವ್ರಿಗೂ ಸಿಗ್ಬೋದು, ಅಥವಾ 82 ಆದವ್ರಿಗೆ ಸಿಗ್ಬೋದು, ಇಲ್ಲಾಂದ್ರೆ 98 ಆದವ್ರಿಗೆ ಸಿಗದೇ ಇರ್ಬೋದು. ಒಟ್ಟಿನಲ್ಲಿ ಇಲ್ಲಿ ಒಂದು ಸ್ಕೀಮ್ ಶೋ ಆಗುತ್ತೆ, scholarship ಸ್ಕೀಮು. ಆ ಸ್ಕೀಮ್ ಏನಿದೆ ಅಲ್ವಾ, ಅದು ಶೋ ಆದವ್ರು ಮಾತ್ರ ಅಪ್ಲಿಕೇಶನ್ ಹಾಕ್ಬೋದು. ಶೋ ಆಗದೆ ಇರೋರು ಏನು ಮಾಡ್ಲಿಕ್ಕೆ ಬರಲ್ಲ, ಅನ್ಲಕ್ ಅಂತ ಹೇಳ್ಬೋದು. ಸೊ ಶೋ ಆದವ್ರು ಮಾತ್ರ ಲಕ್ಕು. ಸೊ ಯಾರು 82ಕ್ಕಿಂತ ಜಾಸ್ತಿ ಪರ್ಸೆಂಟೇಜ್ ಮಾಡಿದಿರಾ ಅದು ಅವರು ಎಲ್ಲರೂ ಈ ಅಪ್ಲಿಕೇಶನ್ ಹಾಕಿ ಸ್ಕೀಮ್ ಶೋ ಆದವರು ಅಪ್ಲಿಕೇಶನ್ನ ಕಂಟಿನ್ಯೂ ಮಾಡಿ ಸಬ್ಮಿಟ್ ಮಾಡ್ಬೋದು. ಸೊ ಯಾರ್ಯಾರು ಪರ್ಸೆಂಟೇಜ್ ತೆಗ್ದಿರ ಈ ಕೂಡಲೇ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಸಂಪೂರ್ಣವಾಗಿ ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಹೋಗಿ, ಯಾವುದಕ್ಕೂ ಸ್ಕಿಪ್ ಮಾಡಬೇಡಿ. ಇನ್ ಕೇಸ್ ಏನಾದರೂ ನಿಮ್ಗೆ ಗೊತ್ತಾಗಿಲ್ಲ, ಅಪ್ಲಿಕೇಶನ್ ಹಾಕಲಿಕ್ಕೆ ಬರ್ತಿಲ್ಲ ಅಂದ್ರೆ ನನಗೆ ಕಾಂಟ್ಯಾಕ್ಟ್ ಮಾಡಿ, ಕಡಿಮೆ ಚಾರ್ಜಸ್ನಲ್ಲಿ ಅಪ್ಲಿಕೇಶನ್ ಹಾಕ್ಕೊಡ್ತೀನಿ. ಅಷ್ಟೇ ಅಲ್ಲದೆ ವಾಟ್ಸಪ್ ಡಿಸ್ಕ್ರಿಪ್ಷನಲ್ಲಿ ನಾನು ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಕೊಟ್ಟಿದ್ದೀನಿ. ಅಂದರೆ ಯೂಟ್ಯೂಬ್ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಕ್ಲಿಕ್ ಮಾಡಿ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ, ಅಲ್ಲಿ ನನ್ನ ಫೋನ್ ನಂಬರ್ ಸಿಗುತ್ತೆ. ವಾಟ್ಸಪ್ ಚಾಟ್ ಕೂಡ ಮಾಡಿ ನೀವು ಪ್ರಾಬ್ಲಮ್ಗೆ ಸೊಲ್ಯೂಷನ್ ತಿಳ್ಕೊಬೋದು. ಇಲ್ಲಾಂದರೆ ಡೈರೆಕ್ಟ್ ಕಾಲ್ ಮಾಡಿ ಕೂಡ ಕೇಳ್ಬೋದು, ಇಲ್ಲಾಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿದ್ರು ಕೂಡ ನಾನು ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ, ಈ ವಿಡಿಯೋದಲ್ಲಿ ಜಾಸ್ತಿ ತಡ ಮಾಡೋದು ಬೇಡ. ಫಸ್ಟಿಗೆ ಈ ವಿಡಿಯೋನ ಸ್ವಲ್ಪ ನಾನು ಫೋನ್ನಲ್ಲಿ ರಿಜಿಸ್ಟ್ರೇಷನ್ ಯಾವ ರೀತಿ ಮಾಡಬೇಕು ಅನ್ನೋದನ್ನ ನಾನು ಹೇಳಿದ್ದೀನಿ. ಸೊ ಫೋನ್ನಲ್ಲಿ ನೀವು ರಿಜಿಸ್ಟ್ರೇಷನ್ ಮಾಡುವಾಗ ನಿಮಗೆ ಎರಡು ಆ್ಯಪ್ ಅಂತೂ ಫೋನಲ್ಲಿ ಇನ್ಸ್ಟಾಲ್ ಆಗಬೇಕು. ಸೊ ಆ ರಿಜಿಸ್ಟ್ರೇಷನ್ ಈ ಸಲ ಏನು ಮಾಡಿದ್ದಾರೆ ಅಂದರೆ NSPದವರು ಆ್ಯಪ್ನಲ್ಲೇ ರಿಜಿಸ್ಟ್ರೇಷನ್ ಮಾಡಬೇಕಂತ ಹೇಳಿದ್ದಾರೆ. ಫ್ರೆಂಡ್ಸ್, ಆ ಆ್ಯಪ್ಗಳು ಇವಾಗ ಈ ಸ್ಕ್ರೀನಲ್ಲಿ ಶೋ ಆಗ್ತಿದೆ ನೋಡಿ. ಇದು ಈ ಆ್ಯಪ್ ಮತ್ತು ಇವೆರಡು ಆ್ಯಪ್ಗಳನ್ನ ನೀವು ಆಧಾರ್ ಆ್ಯಪ್ನ ಮತ್ತು NSP ಆ್ಯಪ್ನ ನೀವು ಇನ್ಸ್ಟಾಲ್ ಮಾಡ್ಕೊಳ್ಬೇಕಾಗಿರುತ್ತೆ. ಇವೆರಡು ನಿಮ್ಮ ಫೋನಲ್ಲಿ ಫಸ್ಟ್ ಆಫ್ ಆಲ್ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇವು ಇನ್ಸ್ಟಾಲ್ ಮಾಡ್ಕೊಂಡ ತಕ್ಷಣ ರಿಜಿಸ್ಟ್ರೇಷನ್ ಮಾಡ್ಲಿಕ್ಕಾಗತ್ತೆ, ಇಲ್ಲಾಂದರೆ ರಿಜಿಸ್ಟ್ರೇಷನ್ ಮಾಡ್ಲಿಕ್ಕಾಗಲ್ಲ.
ರಿಜಿಸ್ಟ್ರೇಷನ್ ಆ್ಯಪ್ನಲ್ಲಿ ಮಾಡಿಬಿಟ್ಟು ಕ್ರೋಮ್ನಲ್ಲಿ ಅಪ್ಲಿಕೇಶನ್ನ ಹಾಕ್ಬೋದು. ಸೊ ಆಧಾರ್ ಅಂತ ಒಂದು ಆ್ಯಪ್ ಇದೆ, ಅದನ್ನು ಕೂಡ ಇನ್ಸ್ಟಾಲ್ ಮಾಡಬೇಕು. ಬಟ್ ಇನ್ಸ್ಟಾಲ್ ಆಗಿದ್ದು ನಿಮಗೆ ಫೋನ್ ಡಿಸ್ಪ್ಲೇ ಮೇಲೆ ಕಾಣಲ್ಲ, ಬಟ್ ಆಟೋಮೆಟಿಕ್ಲಿ ಅದು ನಿಮ್ಮ ಫೋನ್ ಕ್ಯಾಮ್ರಾಗೆ ಅಟ್ಯಾಚ್ಮೆಂಟ್ ಆಗಿರುತ್ತೆ. ನೀವು ಜಸ್ಟ್ ಲಾಗಿನ್ ಮಾಡಿದ್ರೆ ಸಾಕು. ರಿಜಿಸ್ಟ್ರೇಷನ್ ಮಾಡುವಾಗ ನಿಮ್ಮದು ಫೇಸ್ ಅಥೆಂಟಿಕೇಟ್ ಆಗುತ್ತೆ, ಅಂದರೆ ಫೇಸ್ ಕೇಳತ್ತೆ. ಅದನ್ನು ಫೇಸ್ ಅಥೆಂಟಿಕೇಟ್ ಆಗಬೇಕಂದ್ರೆ ಆಧಾರ್ ಕಾರ್ಡಿಂದು ಆ್ಯಪ್ ಇನ್ಸ್ಟಾಲ್ ಆಗಬೇಕಾಗಿರುತ್ತೆ. ಸೊ ಇವೆರಡೇ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು, ರಿಜಿಸ್ಟ್ರೇಷನ್ ಮಾಡಬೇಕು ಅಂತ ಹೇಳ್ತೀನಿ. ಸೊ ಒಂದು 4 ನಿಮಿಷ, ಒಂದು 2-3 ನಿಮಿಷ ಫ್ರೆಂಡ್ಸ್ ನಿಮ್ಮ ಫೋನ್ನ ಈ ಸ್ವಲ್ಪ ಅಡ್ಡ ತಿರುಗಿಸಿ ಈ ರೀತಿ ಇಟ್ಕೊಳ್ಳಿ. ಏನಕ್ಕಂತ ಅಂದರೆ ನಾನು ಫೋನ್ ಡಿಸ್ಪ್ಲೇನಲ್ಲಿ ಮಾಡಿರೋದು. ಒಂದು 4 ನಿಮಿಷ ಈ ರೀತಿ ಅಡ್ಡವಾಗಿ ಫೋನ್ ಇಟ್ಕೊಳ್ಳಿ. ಅದಾದಮೇಲೆ ನಾನು ನಾರ್ಮಲಾಗಿ ವಿಡಿಯೋ ಅಪ್ಲಿಕೇಶನ್ ಯಾವ ರೀತಿ ಹಾಕ್ಬೇಕಂತ ಮಾಡಿದ್ದೀನಿ. ಸೊ ಓಕೆ, ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಅಂತ ಹೇಳ್ಕೊಡ್ತೀನಿ. Okay friends, let's go. Friends, ನಿಮ್ಮ ಫೋನಲ್ಲಿ NS port ಅಂತ NSP ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಅದನ್ನು ಓಪನ್ ಮಾಡಿ. NSP app already ಹೇಳಿದ್ದೇನಲ್ವ, ಅದನ್ನು ಇನ್ಸ್ಟಾಲ್ ಮಾಡಿ ಓಪನ್ ಮಾಡಿದ್ಮೇಲೆ ಸೆಕೆಂಡ್ ಆಪ್ಷನ್ ರಿಜಿಸ್ಟ್ರೇಷನ್ ಅಂತ ನಿಮ್ಗೆ ಕಾಣಿಸ್ತಿದೆ ಅಲ್ವಾ ಲಾಗಿನ್ ಕೆಳಗಡೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದನ್ನು ನೀವು ಕ್ಲಿಕ್ ಮಾಡ್ಕೊಳ್ತಾ ಇದ್ದಂಗೆ ನಿಮಗೆ ಈ ರೀತಿ ಓಪನ್ ಆಗುತ್ತೆ. ಸೊ ಅದನ್ನು ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿ. ಸ್ಕ್ರೋಲ್ ಡೌನ್ ಮಾಡಿದ ತಕ್ಷಣ ಕೆಳಗಡೆ ಎರಡು ಚೆಕ್ ಬಾಕ್ಸ್ ಕಾಣುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೆಕ್ಸ್ಟ್ ಆಪ್ಷನ್ ಕಾಣಿಸುತ್ತೆ. ನೆಕ್ಸ್ಟ್ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಓಪನ್ ಆಗುತ್ತೆ. ಸೊ ರಿಜಿಸ್ಟ್ರೇಷನ್ ಫೋನ್ ನಂಬರ್ ಅಂದರೆ ನಿಮ್ಮ ಹತ್ರ ಪ್ರೆಸೆಂಟ್ ಯಾವ ಫೋನ್ ನಂಬರ್ ಇದೆ ಅದನ್ನು ಹಾಕಿ. ನೀವು ಆಧಾರ್ ನಂಬರ್ ಹಾಕಬೇಕಂತಾನೆ ಇಲ್ಲ, ನಿಮ್ಮ ಹತ್ರ ಯಾವ ಫೋನ್ ನಂಬರ್ ಇದೆ ಅದನ್ನು ಹಾಕಿ. ಸೆಂಡ್ OTP ಕೊಟ್ಟು OTPನ ಇಲ್ಲಿ ಫಿಲಪ್ ಮಾಡೋದಿರತ್ತೆ. ಸೊ ಸೆಂಡ್ OTP ಕೊಟ್ಟ ತಕ್ಷಣ ನಿಮ್ಮ ಫೋನಿಗೆ ಒಂದು OTP ಬರುತ್ತೆ. ಆ OTPನ ಹಾಕಿ, ಆಮೇಲೆ ಕ್ಯಾಪ್ಚರ್ನ ಹಾಕಿ, ನೀವು ಕೆಳಗಡೆ ಕಾಣಿಸ್ತಿರೋ ಕ್ಯಾಪ್ಚರ್ನ ಹಾಕಿ ನೆಕ್ಸ್ಟ್ ಪ್ರೊಸೆಸ್ ಕೊಡಬೇಕಾಗಿರುತ್ತೆ. ಸೊ ನಾನು ಇದ್ರ ಕೆಳಗಡೆ ಕಾಣ್ತಿರೋ ಕ್ಯಾಪ್ಚರ್ನ ಹಾಕ್ತಿದ್ದೀನಿ. OTP ಆದಮೇಲೆ ಕ್ಯಾಪ್ಚರ್ನ ಹಾಕಿ, ಕ್ಯಾಪ್ಚರ್ನ ಹಾಕಿಬಿಟ್ಟು ಕೆಳಗಡೆ ವೆರಿಫೈ ಅಂತ ಇರುತ್ತೆ. ಸೊ ಜಸ್ಟ್ ವೆರಿಫೈ ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡ್ತಿರೋ ತಂಗೆ ಈ ರೀತಿ ಓಪನ್ ಆಗುತ್ತೆ. ಸೊ ಇಲ್ಲಿ I have Aadhaar ಅಂತ ಕ್ಲಿಕ್ ಮಾಡಿಕೊಂಡು ಆಧಾರ್ ಕಾರ್ಡ್ ನಂಬರ್ನ ಇಲ್ಲಿ ಹಾಕಿ. ಸೊ ನನ್ನ ಹತ್ರ ಆಧಾರ್ ಕಾರ್ಡ್ ಇದೆ ಅಂತ ಅಲ್ಲಿ ಮೇಲ್ಗಡೆ ಕ್ಲಿಕ್ ಮಾಡಿ, ಇಲ್ಲಿ ಆಧಾರ್ ನಂಬರ್ ಹಾಕಿ, ಸೆಂಡ್ OTP ಕೊಟ್ಟು OTPನ ಹಾಕಿ, ಇದನ್ನು ಕೂಡ ಕ್ಯಾಪ್ಚರ್ ಹಾಕಿ. ಸೊ ನೀವು ಇಲ್ಲಿ ಸೆಂಡ್ OTP ಕೊಡ್ತಿರೋದಂಗೆ I agree ಅಂತ ಬರುತ್ತೆ, ಅಗ್ರಿ ಕೊಡಿ. ಅಗ್ರಿ ಕೊಟ್ಟಾದಮೇಲೆ OTPನ ಹಾಕಬೇಕಿರುತ್ತೆ. OTPನ ಹಾಕಿ, ಕ್ಯಾಪ್ಚರ್ನ ಹಾಕಿ, ಇದನ್ನು ಕೂಡ ವೆರಿಫೈ ಕೊಡಿ. ಸೊ ನಾನು ಹೇಳಿದೆ ಅಲ್ವಾ, ಅದೇ ರೀತಿ ಇದನ್ನು ಕೂಡ ವೆರಿಫೈ ಕೊಡಬೇಕಾಗಿರುತ್ತೆ. ಸೊ ಸಿಂಪಲ್ಲಾಗಿ ಇದನ್ನು ನೆಕ್ಸ್ಟ್ ಅಂತ ಕೊಡಿ, ವೆರಿಫೈ ಆಗುತ್ತೆ ಆಟೋಮೆಟಿಕ್ಲಿ. ಸೊ ಇದು ಕೂಡ ವೆರಿಫೈ ಆದ ತಕ್ಷಣ ಈ ರೀತಿ ಬರುತ್ತೆ. ನಿಮ್ಮದು ಪ್ರೊಫೈಲ್ ಫೋಟೋ ಆಧಾರ್ ಕಾರ್ಡಲ್ಲಿ ಇದ್ದಿದ್ದೆಲ್ಲ ಶೋ ಆಗುತ್ತೆ, ನಿಮ್ಮ ಊರೆಲ್ಲ ಶೋ ಆಗುತ್ತೆ. ಆಮೇಲೆ ಇಲ್ಲಿ mother name, father name, Gmail ID ಎಲ್ಲ ಕೇಳುತ್ತೆ, ಅದನ್ನೆಲ್ಲ ಎಂಟರ್ ಮಾಡಿ. ಸೊ ನಾನು ಕೂಡ ಅದೇ ರೀತಿ ಎಂಟರ್ ಮಾಡಿ ಕ್ಯಾಪ್ಚರ್ ಹಾಕಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ನಿಮಗೆ ಒಂದು ರಿಜಿಸ್ಟ್ರೇಷನ್ ನಂಬರ್ ಬರುತ್ತೆ. ಸೊ ಈ ರಿಜಿಸ್ಟ್ರೇಷನ್ ನಂಬರ ಬರೆದಿಟ್ಕೊಳ್ಳಿ, ಇಲ್ಲಾಂದರೆ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. ಅದನ್ನು ನೆಕ್ಸ್ಟ್ ಅಂತ ಕೊಟ್ಟಾದಮೇಲೆ ಇಲ್ಲಿ ಅದು ರೆಫರೆನ್ಸ್ ನಂಬರ್ ಇದ್ದಲ್ಲಿ ರಿಜಿಸ್ಟ್ರೇಷನ್ ನಂಬರ್ನ ಹಾಕಿ ಸೆಂಡ್ OTP ಅಂತ ಕೊಡಿ. ಸೊ ಸೆಂಡ್ OTP ಅಂತ ಕೊಟ್ಟ ತಕ್ಷಣ ಇಲ್ಲಿ ಎಂಟರ್ OTPನ ಕೊಟ್ಟು ಕ್ಯಾಪ್ಚರ್ ಕೋಡ್ನ ಹಾಕಿ, ಇದನ್ನು ಕೂಡ ಸೇಮು ವೆರಿಫೈಡ್ ಅಂತ ಕೊಡಿ, ಇಲ್ಲಾಂದರೆ ನೆಕ್ಸ್ಟ್ ಅಂತ ಕೊಡಿ. ಸೊ ಇದನ್ನು ಕೂಡ ಸೇಮ್ ಪ್ರೊಸೆಸ್ ಇರುತ್ತೆ, ಎಲ್ಲನೂ ಇದೇ ರೀತಿ ಆಗೋದು. ಆಮೇಲೆ ನೆಕ್ಸ್ಟ್ ಅಂತ ಕೊಡೋದು.
ಸೊ ನೀವು ಜಸ್ಟ್ ನೆಕ್ಸ್ಟ್ ಅಂತ ಕೊಡ್ತಿರೋದಂಗೆ ಈ ರೀತಿ ಓಪನ್ ಆಗುತ್ತೆ. ಇವಾಗ ನೀವು ಏನಿಲ್ಲ, ಪ್ರೊಸೀಡ್ ಟು ಕೆಳಗಡೆ ಕಾಣಿಸ್ತಿದೆ ನೋಡಿ, ಪ್ರೊಸೀಡ್ ಟು ಫೇಸ್ ಅಥೆಂಟಿಕೇಟ್ ಅಂತ, ಇದ್ರ ಮೇಲೆ ಜಸ್ಟ್ ನೀವು ಕ್ಲಿಕ್ ಮಾಡಬೇಕಾಗಿರುತ್ತೆ. ಕ್ಲಿಕ್ ಮಾಡಿ ಅಗ್ರಿ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಅಗ್ರಿ ಮೇಲೆ ಕ್ಲಿಕ್ ಮಾಡ್ತಿರೋದಂಗೆ ಈ ರೀತಿ ಓಪನ್ ಆಗುತ್ತೆ ಕ್ಯಾಮ್ರಾ, ಫೋನ್ ಕ್ಯಾಮ್ರಾ. ನೀವು ಇಲ್ಲಿ ನಿಮ್ಮ ಸೆಲ್ಫಿನ ತಕ್ಕೊಳ್ಬೇಕಾಗಿರುತ್ತೆ. ಸೆಲ್ಫಿ ತಕ್ಕೊಂಡು ಅದನ್ನು ನೆಕ್ಸ್ಟ್ ಕೊಟ್ಟ ತಕ್ಷಣ ಈ ರೀತಿ ID ಬರುತ್ತೆ. ಆ ಐಡಿನ ಬರೆದಿಟ್ಕೊಳ್ಬೇಕು. ಇದೇ ಫೈನಲ್ ID ಆಗಿರುತ್ತೆ. ಸೊ ಈ ಐಡಿಯಿಂದ ಲಾಗಿನ್ ಆಗಬೇಕಾಗಿರುತ್ತೆ. ಲಾಗಿನ್ನ ನೀವು ಫೋನಲ್ಲಿ ಮಾಡ್ಕೊಳ್ಬೇಡಿ, ಇದನ್ನು ಬರೆದಿಟ್ಕೊಂಡು ಕ್ರೋಮ್ ಬ್ರೌಸರ್ನಲ್ಲಿ ಆ್ಯಪ್ನಲ್ಲಿ, ಇದೇ ಆ್ಯಪ್ನಲ್ಲಿ ಲಾಗಿನ್ ಆಗಬೇಡಿ. ಇದನ್ನು ಒಂದು ಕಡೆ ಬರೆದಿಟ್ಕೊಳ್ಳಿ, ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. ಇದನ್ನು ಬರೆದಿಟ್ಕೊಂಡು ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿ ಅದರಲ್ಲಿ ಲಾಗಿನ್ ಆಗಬೇಕಾಗಿರುತ್ತೆ. ಸೊ ಈ ಐಡಿನ ಬರೆದಿಟ್ಕೊಂಡಾದ್ಮೇಲೆ ಯಾವ ರೀತಿ ಲಾಗಿನ್ ಆಗಬೇಕು ಅನ್ನೋದನ್ನ ನಾನು ಹೇಳ್ತೀನಿ. ಸೊ ಇದೇ ID final ID ಆಗಿರುತ್ತೆ, ಇದೇ ನಿಮ್ಮದು NSP ID ಆಗಿರುತ್ತೆ. ಸೊ ನೀವು ಫೋನಲ್ಲಿ ಕ್ರೋಮ್ ಬ್ರೌಸರ್ ಅಥವಾ ಯಾವ್ದಾದ್ರು ಒಂದು ಬ್ರೌಸರ್ನ ಓಪನ್ ಮಾಡಿ. ಸೊ ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಯಿತು. ಇವಾಗ ಅಪ್ಲೈ ಮಾಡೋದಿರತ್ತೆ. ಸೊ ಇಲ್ಲಿ NSP ಅಂತ ಟೈಪ್ ಮಾಡಿ, NSP ಅಂತ ಟೈಪ್ ಮಾಡಾದ್ಮೇಲೆ NSP ಮೇಲೆ ಇದು ಫಸ್ಟ್ ಕಾಣಿಸ್ತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದ್ಮೇಲೆ ಸ್ಟೂಡೆಂಟ್ಸ್ ಅಂತ ಕಾಣಿಸ್ತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಕ್ರೋಮ್ ಬ್ರೌಸರ್ನಲ್ಲಿ. ಆಮೇಲೆ ಇಲ್ಲಿ ಅಪ್ಲೈ ಫಾರ್ scholarship ಅಂತ ಕಾಣುತ್ತೆ, OTR ಅಂತ ಕಾಣುತ್ತೆ. ಸೊ ನೀವು ಏನು ಮಾಡ್ಬೇಕಂತಂದರೆ ಇಲ್ಲಿ ವೆರಿ ಸಿಂಪಲ್, ಇಲ್ಲಿ ಲಾಗಿನ್ ಅಂತ ಇರುತ್ತೆ, ಆಮೇಲೆ ಲೆಫ್ಟ್ ಸೈಡು ಲಾಗಿನ್ ಅಂತ ಇರುತ್ತೆ. ನೀವು ಇವಾಗ ಫಸ್ಟಿಗೆ ಏನು ಮಾಡ್ಬೇಕಂತಂದರೆ ಜಸ್ಟ್ ಅಪ್ಲೈ ಫಾರ್ scholarship ಇದ್ದಲ್ಲಿ ಲಾಗಿನ್ ಕೊಡಬೇಕಾಗಿರುತ್ತೆ. ಇಲ್ಲಿ ಕೊಟ್ಟ ತಕ್ಷಣ, ಲಾಗಿನ್ ಕೊಟ್ಟ ತಕ್ಷಣ ಇಲ್ಲಿ ID ಕೇಳುತ್ತೆ. ಆಲ್ರೆಡಿ ID ಈಗ ಜಸ್ಟ್ ಬರೆದಿಟ್ಕೊಂಡಿದ್ದೀರಲ್ವ, ಆ ಐಡಿನ ಹಾಕಿ. ಆಮೇಲೆ ಕೆಳಗಡೆ ಪಾಸ್ವರ್ಡ್ ಕೇಳುತ್ತೆ. ಪಾಸ್ವರ್ಡ್ನ ಏನು ಹಾಕಬೇಕಂತ ಅಂದರೆ ಆಲ್ರೆಡಿ ನಿಮ್ಮ ಫೋನಿಗೆ ಪಾಸ್ವರ್ಡ್ ಬಂದಿರುತ್ತೆ, ಅದೇ ಪಾಸ್ವರ್ಡ್ನ ಹಾಕಿ ಇಲ್ಲಿ ಲಾಗಿನ್ ಮಾಡಬೇಕಾಗಿರುತ್ತೆ. ಅಕಸ್ಮಾತ್ ಪಾಸ್ವರ್ಡ್ ಗೊತ್ತಾಗಿಲ್ಲ ಅಂದರೆ ಫಾರ್ಗೆಟ್ ಪಾಸ್ವರ್ಡ್ ಕೇಳುತ್ತೆ. ಅಲ್ಲಿ ನೀವು ರಿಜಿಸ್ಟ್ರೇಷನ್ ನಂಬರ್ ಹಾಕಿ ಫಾರ್ಗೆಟ್ ಕೊಟ್ಟರೆ ನಿಮ್ಗೆ ಇನ್ನೊಂದು ಸಲ ನಿಮಗೆ ಪಾಸ್ವರ್ಡ್ ಕಳಿಸ್ತಾರೆ ಫೋನ್ಗೆ. ಅದು ಯಾವ ಫೋನಿಗೆ ಪಾಸ್ವರ್ಡ್ ಕಳಿಸ್ತಾರಲ್ವ ಅದನ್ನು ಹಾಕಿ ಲಾಗಿನ್ ಆಗಿ ನ್ಯೂ ಪಾಸ್ವರ್ಡ್ನ ಸೆಟ್ ಮಾಡ್ಕೊಳ್ಬೇಕಾಗಿರುತ್ತೆ. ಸೊ ನ್ಯೂ ಪಾಸ್ವರ್ಡ್ನ ನೀವು ಸೆಟ್ ಮಾಡ್ಕೊಂಡು ಆದ ತಕ್ಷಣ ಇಲ್ಲಿ ನೀವು ಲಾಗಿನ್ ಆಗಬೇಕಾಗಿರುತ್ತೆ. ಅದಕ್ಕಿಂತ ಮುಂಚೆ OTR ಲಾಗಿನಲ್ಲಿ ಲಾಗಿನ್ ಆಗಬೇಕಾಗಿರುತ್ತೆ, ಅಲ್ಲಿ ಆಗಿರುತ್ತೆ. ಸೊ ಇಲ್ಲಿ ನೀವು ಪಾಸ್ವರ್ಡ್ನ ಸೆಟ್ ಮಾಡ್ಕೊಂಡಾದ್ಮೇಲೆ ಲಾಗಿನ್ ಆಗಿ. ಸೊ ಲಾಗಿನ್ ಆದ ತಕ್ಷಣ ಪಾಸ್ವರ್ಡ್ನ ಎಲ್ಲ ಹಾಕಿ, ಅದಾದಮೇಲೆ ಕೆಳಗಡೆ ಕ್ಯಾಪ್ಚರ್ ಕೋಡ್ ಕಾಣುತ್ತೆ. ಸೊ ಆ ಕ್ಯಾಪ್ಚರ್ ಕೋಡ್ನು ಕೂಡ ಹಾಕಿ, ಕ್ಯಾಪ್ಚರ್ ಕೋಡ್ನ ಹಾಕಿ ಲಾಗಿನ್ ಅಂತ ಕೊಡಬೇಕಾಗಿರುತ್ತೆ. ಸೊ ನೀವು ಕ್ಯಾಪ್ಚರ್ ಕೋಡ್ ಹಾಕಿ ಇಲ್ಲಿ ಲಾಗಿನ್ ಅಂತ ಕೊಟ್ಟ ತಕ್ಷಣ ಇಲ್ಲಿ ಕ್ಯಾಪ್ಚರ್ ಕೋಡ್ ಕಾಣಿಸ್ತಿದೆ ನೋಡಿ, ಇದನ್ನು ಹಾಕಿ ಕೆಳಗಡೆ ಲಾಗಿನ್ ಅಂತ ಕಾಣಿಸುತ್ತೆ. ಆ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡ್ತಿರೋತಂಗೆ ಈ ರೀತಿ ರೌಂಡ್ ಹೊಡೆಯುತ್ತೆ. ಆಮೇಲೆ ಲಾಗಿನ್ ಸಕ್ಸಸ್ಫುಲಿ ಅಂತ ಬರುತ್ತೆ, ಓಕೆ ಮಾಡಿ. ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಂಟರ್ಫೇಸ್ ಓಪನ್ ಆದಮೇಲೆ ವೆರಿ ಸಿಂಪಲ್, ನೀವು ಲೆಫ್ಟ್ ಸೈಡ್ ಕಾಣ್ತಿರೋ ಅಪ್ಲೈ ಫ್ರೆಶ್ ಅಂತ ಕಾಣಿಸ್ತಿದೆ ನೋಡಿ, ಈ ಕೆಳಗಡೆ ಮೈ ಅಪ್ಲಿಕೇಶನ್ ಕೆಳಗಡೆ ಕಾಣಿಸ್ತಿದೆ ನೋಡಿ ಅಪ್ಲೈ ಫ್ರೆಶ್ ಅಂತ, ಇದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಬೇಕಾಗಿರುತ್ತೆ. ಇದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ. ಸೊ ನೀವೇನಾದ್ರು ರಿನ್ಯೂವಲ್ ಮಾಡೋದಿದ್ರು ಕೂಡ ಮೈ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ ರಿನ್ಯೂವಲ್ ಮಾಡ್ಬೋದು. ಸೊ ಅಪ್ಲೈ ಫಾರ್ ಫ್ರೆಶ್ ಅಂತ ಕ್ಲಿಕ್ ಮಾಡಿ, ಕೆಳಗಡೆ ಸ್ಕ್ರೋಲ್ ಮಾಡಿ, ಕೆಳಗಡೆ ಎರಡು ಚೆಕ್ ಬಾಕ್ಸ್ ಕಾಣುತ್ತೆ, ಇದನ್ನ ಮೇಲೆ ಕ್ಲಿಕ್ ಮಾಡಿ ಅಗ್ರಿ ಅಂತ ಇರುತ್ತೆ, ಅಗ್ರಿ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ.
ಆಮೇಲೆ ಇಲ್ಲಿ ನಿಮಗೆ ಡೊಮಿನಿಕಲ್ ಸ್ಟೇಟ್ ಅಂತ ಕಾಣುತ್ತೆ. ನಮ್ದು ಕರ್ನಾಟಕ, ಸೊ ಕರ್ನಾಟಕ ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದೇ ರೀತಿ ಇಲ್ಲಿ ಸೆಲೆಕ್ಷನ್ ಕೆಟಗರಿ ಅಂತ ಕೇಳುತ್ತೆ. ಇಲ್ಲಿ ಪೋಸ್ಟ್ ಮ್ಯಾಟ್ರಿಕ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಡಿಗ್ರಿ ಅವರಲ್ವಾ, ಪೋಸ್ಟ್ ಮ್ಯಾಟ್ರಿಕ್ ಅಂತಲೇ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗಿರುತ್ತೆ. ನೀವು ಪೋಸ್ಟ್ ಮ್ಯಾಟ್ರಿಕ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಕೆಳಗಡೆ ಅಪ್ಲಿಕೇಶನ್ ಟೈಪ್ ಅಂತ ಕೇಳುತ್ತೆ. ಕೆಳಗಡೆ ಅಪ್ಲಿಕೇಶನ್ ಟೈಪಲ್ಲಿ scholarship ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದನ್ನ ಬಿಟ್ಟು ಯಾವುದು ಮಾಡ್ಕೊಳ್ಬೇಡಿ. scholarship ಅಂತ ಸೆಲೆಕ್ಟ್ ಮಾಡಿಕೊಂಡು ಕೆಳಗಡೆ ನೆಕ್ಸ್ಟು ಇದ್ರ ಮೇಲೆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ವಾರ್ನಿಂಗ್ ಬರುತ್ತೆ, ಓಕೆ ಅಂತ ಮಾಡಿ. ಓಕೆ ಅಂತ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಬರುತ್ತೆ. ಇದ್ರ ಮೇಲೆ ಕೂಡ ಓಕೆ ಅಂತ ಕಂಪ್ಲೀಟ್ ಅಂತ ಬರುತ್ತೆ. ಓಕೆ ಅಂತ ಕ್ಲಿಕ್ ಮಾಡಿ. ಆಮೇಲೆ ರೈಟ್ ಸೈಡಲ್ಲಿ ಆಕ್ಷನ್ ಕೆಳಗಡೆ ಪ್ರೊಸೀಡ್ ಅಂತ ಕಾಣುತ್ತೆ. ಪಿಂಕ್ ಕಲರ್ನಲ್ಲಿ ಪ್ರೊಸೀಡ್ ಅಂತ ಲಾಸ್ಟಿಗೆ ಕಾಣಿಸ್ತಿರ್ಬೋದು. ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡ್ತಿರೋ ತಂಗೆ ಈ ರೀತಿ ಓಪನ್ ಆಗುತ್ತೆ. ಲೆಫ್ಟ್ ಸೈಡಲ್ಲಿ ಸ್ಟೇಟಸ್ ಕೆಳಗಡೆ ಫಿಲ್ ಅಪ್ಲಿಕೇಶನ್ ಅಂತ ಇರುತ್ತೆ ನೋಡಿ, ನಿಮಗೆ ಕಾಣಿಸ್ತಿರ್ಬೋದು ಲೆಫ್ಟ್ ಸೈಡಲ್ಲಿ ಫಿಲ್ ಅಪ್ಲಿಕೇಶನ್ ಅಂತ. ಸೊ ಎರಡನೇ ಆಪ್ಷನ್ನ ಕ್ಲಿಕ್ ಮಾಡಿ, ಫಿಲ್ ಅಪ್ಲಿಕೇಶನು. ಇದನ್ನು ನೀವು ಕ್ಲಿಕ್ ಮಾಡ್ತಿರೋ ತಂಗೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಅವಾಗ ಇಲ್ಲೆಲ್ಲ ನಿಮ್ಮ ಡೀಟೇಲ್ಸ್ ಎಲ್ಲ ಶೋ ಆಗುತ್ತೆ. ಕೆಳಗಡೆ ಸ್ಕ್ರೋಲ್ ಮಾಡಿವಿ, ಡೀಟೇಲ್ಸ್ ಫಿಲಪ್ ಆಗಿದ್ಬಿಟ್ಟು ಕೆಳಗಡೆ ಸ್ಕ್ರೋಲ್ ಮಾಡಿದ ತಕ್ಷಣ ಎಂಟರ್ ಡೀಟೇಲ್ಸ್ ಅಂತ ಬರುತ್ತೆ. ಸೊ ಎಂಟರ್ ಡೀಟೇಲ್ಸ್ ಬಂದ ತಕ್ಷಣ ಇಲ್ಲಿ ಕಮ್ಯುನಿಟಿ ಕೇಳುತ್ತೆ. ಕಮ್ಯುನಿಟಿ ಅಂದ ತಕ್ಷಣ ನಿಮ್ದು ಯಾವ ಕಮ್ಯುನಿಟಿ, OBC ಬರುತ್ತೆ, SC ST ಬರುತ್ತೆ, ಯಾವ್ದು ಬರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ರಿಲಿಜಿಯನ್ ಯಾವ ಧರ್ಮ ಅಂತ ಕೇಳುತ್ತೆ. ಹಿಂದೂ, ಕ್ರಿಶ್ಚಿಯನ್, ಬೌದ್ಧ, ಪಾರ್ಸಿ, ಮುಸ್ಲಿಂ ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಆ್ಯನ್ಯುವಲ್ ಇನ್ಕಮ್ ಕೇಳುತ್ತೆ. ನಿಮ್ದು ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟಲ್ಲಿ ಎಷ್ಟಿದೆ ಅಷ್ಟು ಹಾಕಿ. ಆಮೇಲೆ ನೀವು ಅಂಗವಿಕಲರ ಅಂತ ಕೇಳುತ್ತೆ. ಎಸ್ ಇದ್ದರೆ ಎಸ್ ಹಾಕಿ, ನೋ ಇದ್ದರೆ ನೋ ಹಾಕಿ. ಆಮೇಲೆ ಇದು ಪೇರೆಂಟ್ಸ್ ಏನು ಕೆಲಸ ಮಾಡ್ತಾರೆ ಅಂತ ಕೇಳುತ್ತೆ. ಕೂಲಿ ಇದ್ದರೆ ಅದರ್ಸ್ ಅಂತ ಹಾಕಿ, ಇಲ್ಲಾಂದರೆ ಇಲ್ಲ. ಅದಾದ್ಮೇಲೆ ಮೆರಿಟಲ್ ಸ್ಟೇಟಸ್ ಕೇಳುತ್ತೆ. ಮೆರಿಟಲ್ ಸ್ಟೇಟಸ್ನಲ್ಲಿ ಮ್ಯಾರಿಡ್ ಅನ್ಮ್ಯಾರಿಡ್ನ ಹಾಕಿ. ಅದಾದಮೇಲೆ ಸಿಂಗಲ್ ಚಿಲ್ಡ್ ಅಂತ ಕೇಳುತ್ತೆ. ಅಂದರೆ ನಿಮ್ಮ ತಂದೆ ತಾಯಿಗೆ ನೀವು ಒಬ್ಬರೇನ ಮಕ್ಕಳು ಅಂತ ಕೇಳುತ್ತೆ. ಎಸ್ ಇದ್ದರೆ ಎಸ್ ಹಾಕಿ, ಇಲ್ಲಾಂದರೆ ನೋ ಇದ್ದರೆ ನೋ ಹಾಕಿ. ಆಮೇಲೆ ಇದೇನು ಕೇಳತ್ತೆ ಅಂದರೆ ಆ ತಂದೆ ತಾಯಿ ಇಬ್ಬರು ಇದ್ದರೆ not applicable ಅಂತ ಹಾಕಿ, ಇಲ್ಲಾಂದರೆ ಇಲ್ಲಿ ಯಾವ್ದು ಕಾಣಿಸುತ್ತೆ ಆಪ್ಷನು ಅದನ್ನು ಹಾಕಿ. ತಂದೆ ತಾಯಿ ಇಬ್ಬರು ಇದ್ದರೆ not applicable ಅಂತ ಹಾಕಿ. ಕೆಳಗಡೆ ನಿಮ್ದು ಅಡ್ರೆಸ್ ಕೇಳುತ್ತೆ, ಪರ್ಮನೆಂಟ್ ಅಡ್ರೆಸ್ಸು. ನಿಮ್ದು ಆಧಾರ್ ಕಾರ್ಡಲ್ಲಿ ಏನು ಅಡ್ರೆಸ್ ಇದೆ ಅದನ್ನೇ ಫಿಲಪ್ ಮಾಡಿ. ನೀವು ರೂರಲ್ಲು ಅರ್ಬನ್ ನೋಡಿ, ರೂರಲ್ ಅಂದರೆ ಹಳ್ಳಿ ಬರುತ್ತೆ, ಅರ್ಬನ್ ಅಂದರೆ ಸಿಟಿ ಬರುತ್ತೆ. ನಿಮ್ದು ಯಾವುದಿದೆ ಅದನ್ನು ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಜಿಲ್ಲೆ ಎಲ್ಲ ಸೆಲೆಕ್ಟ್ ಮಾಡ್ಕೊಂಡು, ತಾಲೂಕೆಲ್ಲ ಸೆಲೆಕ್ಟ್ ಮಾಡ್ಕೊಂಡು ಇಷ್ಟು ಮುಗೀತು. ಇಷ್ಟಾದ್ಮೇಲೆ ಕೆಳಗಡೆ ಸೇವ್ ಆ್ಯಂಡ್ ಡ್ರಾಫ್ಟ್ ಇರುತ್ತೆ. ನಿಮ್ಮ ಕೆಳಗಡೆ ಕಾಣಿಸ್ತಿರ್ಬೋದು. ಇದೆಲ್ಲ ನಿಮ್ದು ಫಿಲಪ್ ಮಾಡ್ಕೊಳ್ಳಿ ಆಧಾರ್ ಕಾರ್ಡಲ್ಲಿ ಇದ್ದಂಗೆ. ಅದಾದಮೇಲೆ ನೀವು ಫಿಲಪ್ ಮಾಡ್ಕೊಂಡಾದ್ಮೇಲೆ ಕೆಳಗಡೆ ನಿಮ್ಮದು ಇದು ಎಲ್ಲ ಕಾಣಿಸುತ್ತೆ. ಏನಂತ ಅಂದರೆ ನಿಮ್ಮದು house number, street number, pin code ಎಲ್ಲ ಕೇಳುತ್ತೆ. ಅದನ್ನೆಲ್ಲ ಹಾಕಿ ತುಂಬ ಈಸಿಯಾಗಿ ಫಿಲಪ್ ಮಾಡ್ಕೊಳ್ಳಿ. ಇದರಲ್ಲಿ ಏನೂ ಮಿಸ್ಟೇಕ್ ಮಾಡಬೇಡಿ. ಅಷ್ಟಾದಮೇಲೆ ನೀವೇನಿಲ್ಲ, ಕೆಳಗಡೆ ಸ್ಕ್ರೋಲ್ ಮಾಡಿ ಸೇವ್ ಆ್ಯಂಡ್ ಡ್ರಾಫ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಸೇವ್ ಆ್ಯಂಡ್ ಡ್ರಾಫ್ಟ್ ಮೇಲೆ ಕ್ಲಿಕ್ ಮಾಡಿ ಎಲ್ಲ ಫಿಲಪ್ ಆದಮೇಲೆ, ಸೊ ಸೇವ್ ಆ್ಯಂಡ್ ಡ್ರಾಫ್ಟ್ ಮೇಲೆ ಕ್ಲಿಕ್ ಮಾಡ್ತಿರೋತಂಗೆ ಈ ರೀತಿ ರೌಂಡ್ ಹೊಡೆದು ಹೊಡೆಯುತ್ತೆ. ಓಕೆ ಅಂತ ಕ್ಲಿಕ್ ಮಾಡಿ. ಸಕ್ಸಸ್ಫುಲಿ ಅಂತ ಆದಮೇಲೆ ಓಕೆ ಅಂತ ಕ್ಲಿಕ್ ಮಾಡಿ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕೊಡಿ. ಇವಾಗ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕೊಟ್ಟ ತಕ್ಷಣ ಈ ರೀತಿ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಸೊ ಇದು ಮೇನ್ ಫಿಲಪ್ ಮಾಡೋದರಿಗೆ ಇರುತ್ತೆ. ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕೊಟ್ಟ ತಕ್ಷಣ ಇಲ್ಲಿ ಇನ್ಸ್ಟಿಟ್ಯೂಷನ್ ಡೀಟೇಲ್ಸ್ ಕೇಳುತ್ತೆ ಸೆಕೆಂಡ್ ಪೇಜಲ್ಲಿ. ಅಂದರೆ ನಿಮ್ಮ ಕಾಲೇಜಿಂದು ನೇಮ್ ಸೆಲೆಕ್ಟ್ ಮಾಡ್ಕೊಳ್ಬೇಕಿರುತ್ತೆ. ಇಲ್ಲಿ ಸ್ಟೇಟ್ ಕೇಳುತ್ತೆ. ಸ್ಟೇಟು ನಮ್ದು ಕರ್ನಾಟಕ ಸ್ಟೇಟ್ ಇರುತ್ತೆ. ಆಮೇಲೆ ನಿಮ್ದು ಕಾಲೇಜ್ ಡಿಸ್ಟಿಕ್ ಯಾವುದು, ಕಾಲೇಜ್ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಕಾಲೇಜ್ ಡಿಸ್ಟಿಕ್ ಸೆಲೆಕ್ಟ್ ಮಾಡಿಕೊಂಡು ಕಾಲೇಜ್ ನೇಮ್ ಇದೆ ಅದನ್ನು ಟೈಪ್ ಮಾಡಬೇಕಾಗಿರುತ್ತೆ. ಇನ್ಸ್ಟಿಟ್ಯೂಟ್ ನೇಮಲ್ಲಿ ಕಾಲೇಜ್ ನೇಮ್ನ ಟೈಪ್ ಮಾಡಿ ಸರ್ಚ್ ಅಂತ ಕೊಡಬೇಕಾಗಿರುತ್ತೆ. ಕಾಲೇಜ್ ನೇಮ್ ಅಥವಾ ತಾಲೂಕು ಯಾವುದಿದೆ ಎಲ್ಲನೂ ಸರ್ಚ್ ಮಾಡಿ, ಇದು ಟೈಪ್ ಮಾಡಿ ಸರ್ಚ್ ಮಾಡಿ. ಆಮೇಲೆ ನಿಮ್ಮ ಕಾಲೇಜ್ ನೇಮು, ಎಲ್ಲ ಕಾಲೇಜ್ ನೇಮ್ ಶೋ ಆಗುತ್ತೆ. ಅದರಲ್ಲಿ ನಿಮ್ದು ಯಾವ ಕಾಲೇಜ್ ನೇಮ್ ಲೀಸ್ಟ್ನ ನೋಡಿಕೊಂಡು ಸರಿಯಾಗಿ ನಿಮ್ದು ಯಾವ ಕಾಲೇಜ್ ಇದೆ ಅದನ್ನೆಲ್ಲ ಕೋಡ್ ಗೀಡ್ ಎಲ್ಲ ನೋಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ಇವಾಗ ಎಕ್ಸಾಂಪಲ್ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡೆ. ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ಇಲ್ಲೆಲ್ಲ ಕಾಲೇಜ್ ನೇಮ್ ಕಾಣಿಸುತ್ತೆ. ಇದೇ ಸರಿ ಇದೆ ಅಂದರೆ ಎಸ್ ಅಂತ ಕೊಡಿ, ಇಲ್ಲಾಂದ್ರೆ ನೋ ಅಂತ ಕೊಡಿ. ಸೊ ಸರಿ ಇದೆ ಅಂತಂದರೆ ನಿಮ್ಮ ಕಾಲೇಜು ಎಸ್ ಅಂತ ಕೊಡಿ. ಎಸ್ ಅಂತ ಕೊಟ್ಟ ತಕ್ಷಣ ಇಲ್ಲೆಲ್ಲ ಕಾಲೇಜ್ ಡೀಟೇಲ್ಸ್ ಫಿಲಪ್ ಆಗುತ್ತೆ. ಸೊ ಕೆಳಗಡೆ ಸ್ಕ್ರೋಲ್ ಮಾಡಿ. ಆಮೇಲೆ ಇದು ಪ್ರೆಸೆಂಟ್ ಯಾವ ಕೋರ್ಸ್ನ ನೀವು ಕಲಿತಿದ್ದೀರಾ ಅಂತ ಬರುತ್ತೆ. BA, BCom, BSc, BBA, BCA ಎಲ್ಲ ಬರುತ್ತೆ. ಯಾವುದಿದೆ ಅಂತ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಕೋರ್ಸ್ ಇಯರ್ ಅಂತ ಕೇಳುತ್ತೆ, 2024 ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲ, ಸಾರಿ, ಇಲ್ಲಿ ಕೋರ್ಸ್ ಯಾವ ಕೋರ್ಸ್ ಅಂತ ಕೇಳುತ್ತೆ, ಫಸ್ಟ್ ಇಯರ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಫಸ್ಟ್ ಅಂತ. ರಿನ್ಯೂವಲ್ ಇದ್ದವರು ಸೆಕೆಂಡು, ತರ್ಡ್ ಸೆಲೆಕ್ಟ್ ಮಾಡ್ಕೊಳ್ಬೋದು. ಸೊ ಫ್ರೆಷರ್ಸ್ ಎಲ್ಲ ಫಸ್ಟ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಕಾಲೇಜ್ ಸ್ಟಾರ್ಟಿಂಗ್ ಡೇಟ್ ಅಂತ ಕೇಳುತ್ತೆ. ಎಕ್ಸಾಂಪಲ್ ರ್ಯಾಂಡಮ್ ಆಗಿ ಯಾವ್ದಾದ್ರು ಒಂದು ನೆಕ್ಸ್ಟ್ ಮಂತಿಂದ ಹಾಕಿ, ಕಾಲೇಜ್ ಸ್ಟಾರ್ಟಿಂಗ್ ಡೇಟ್ನ ಹಾಕಿ. ಆಮೇಲೆ ಕೆಳಗಡೆ ಕಾಲೇಜ್ ಸ್ಟಾರ್ಟಿಂಗ್ ಇದು ನಿಮ್ದು ರಿಜಿಸ್ಟ್ರೇಷನ್ ನಂಬರ್ ಕೇಳುತ್ತೆ. ಅಂದರೆ ನಿಮ್ಮದು UCMS number ಕೇಳುತ್ತೆ. ನಿಮ್ಮದು ರಿಜಿಸ್ಟ್ರೇಷನ್ ನಂಬರ್ ಕಾಲೇಜಿಂದ ಕೊಟ್ಟಿರ್ತಾರಲ್ವ, ಆ ನಂಬರ್ನ ಹಾಕಿ, ರಿಜಿಸ್ಟ್ರೇಷನ್ ನಂಬರು. ಆಮೇಲೆ ಇಯರ್ ಅಂತ ಕೇಳುತ್ತೆ, 2024 ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ 2024 ಅಡ್ಮಿಷನ್ ಆಗಿರುತ್ತೆ, ಸೊ ಅದು ಹಾಕಿ. ಮತ್ತು ರೋಲ್ ನಂಬರ್ ಕೇಳುತ್ತೆ, ಮತ್ತು ರಿಜಿಸ್ಟ್ರೇಷನ್ ನಂಬರ್ನೇ ಹಾಕಿ ಕಾಲೇಜಲ್ಲಿ ಕೊಟ್ಟಿರೋದು. ಇಲ್ಲೂ ಕೂಡ ರಿಜಿಸ್ಟ್ರೇಷನ್ ನಂಬರೇ ನೀವು ಟೈಪ್ ಮಾಡಿ. ಆಮೇಲೆ ಸೆಕ್ಷನ್ ಕೇಳುತ್ತೆ, ಸೆಕ್ಷನ್ ಹಾಕೋ ಅವಶ್ಯಕತೆ ಇಲ್ಲ, ಸೆಕ್ಷನ್ನ ಬಿಟ್ಟಿಡಿ, ನೋ ಪ್ರಾಬ್ಲಮ್ಮು. ಸೆಕ್ಷನ್ ಹಾಕಲೇಬೇಕಂತ ಏನಿಲ್ಲ. ಮೋಡ್ ಆಫ್ ಸ್ಟಡಿ ಅಂತ ಕೆಳಗಡೆ ಕಾಣಿಸುತ್ತೆ. ಇಲ್ಲಿ ರೆಗ್ಯುಲರ್ ಮತ್ತು ಫುಲ್ ಟೈಮ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ರೆಗ್ಯುಲರ್ ಮತ್ತು ಫುಲ್ ಟೈಮ್ನ ಸೆಲೆಕ್ಟ್ ಮಾಡ್ಕೊಂಡಾದ ತಕ್ಷಣ ಇದು ಎನಿ ಕಂಡೀಷನ್ ಇದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಕೆಳಗಡೆ ಹಾಸ್ಟೆಲರ್ ಅಂತ ಕೇಳುತ್ತೆ. ನೀವು ಹಾಸ್ಟೆಲ್ ಆಗಿದ್ರೆ ಎಸ್ ಅಂತ ಕೊಡಿ, ಇಲ್ಲಾಂದರೆ ನೋ ಅಂತ ಕೊಡಿ. ಅಕಸ್ಮಾತ್ ಹಾಸ್ಟೆಲ್ಗೆ ಹೋಗ್ತಾ ಇದ್ದರೆ ಎಸ್ ಅಂತಲೇ ಕೊಡಬೇಕು, ಇಲ್ಲಾಂದರೆ ನೋ ಅಂತ ಕೊಡಿ. ಯಾಕಂದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಬರುತ್ತೆ ಇದು. ಸೊ ಎಲ್ಲ ಫಿಲಪ್ ಸರಿಯಾಗಿ ಫಿಲಪ್ ಮಾಡ್ಕೊಳ್ಳಿ. ಆಮೇಲೆ ಕೆಳಗಡೆ ಪ್ರೀವಿಯಸ್ ಅಕಾಡೆಮಿಕ್ ಡೀಟೇಲ್ಸ್ ಅಂತ ಕೇಳುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಂದರೆ ನೀವು ಟ್ವೆಲ್ತಿಂದು ಇಲ್ಲೆಲ್ಲ ಎಲ್ಲ ಡೀಟೇಲ್ಸ್ ಫಿಲಪ್ ಮಾಡೋದಿರುತ್ತೆ. ಆ ಬೋರ್ಡ್ ಕೇಳುತ್ತೆ, ಟ್ವೆಲ್ತಿಂದ ಯಾವ ಬೋರ್ಡ್ ಅಂತ. ನಮ್ಗೆ ಗೊತ್ತಿದೆ, ಕರ್ನಾಟಕ ಯೂನಿವರ್ಸಿಟಿ ಇಲ್ಲಿ ಅಸಿಸ್ಟೆಂಟ್ ಬೋರ್ಡ್ ಅಂತ ಬರುತ್ತೆ. ಸೊ ಅದನ್ನು ಇಲ್ಲಿ ಕಾಣಿಸ್ತಿದೆ ನೋಡಿ, ಸರಿಯಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದನ್ನೇ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಪಾಸಿಂಗ್ ಇಯರ್ ಕೇಳುತ್ತೆ, 2024 ಅಲ್ವಾ? ಸೊ ನೀವು ಪಾಸಿಂಗ್ ಯಾವ ಇಯರ್ ಆಗಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, 2024. 24 ಅಂತ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಪ್ರೀವಿಯಸ್ ಕೋರ್ಸ್ ಅಂತ ಕೇಳುತ್ತೆ. ಟ್ವೆಲ್ತ್ ಅಲ್ವಾ ನಾವು? ಸೊ ಇಂಟರ್ಮೀಡಿಯೇಟ್ ಟ್ವೆಲ್ತ್ ಅಂತ ಇಲ್ಲಿ ಎಕ್ಸಾಂಪಲ್ ಇದೆ ನೋಡಿ. ITI, PG, diploma ಎಲ್ಲ ಕಾಣಿಸುತ್ತೆ. So third option intermediate second PUC ಅಂತ ಇದೆ, ಅದ್ರ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಪರ್ಸೆಂಟೇಜ್ ಕೇಳುತ್ತೆ, ಸೆಕೆಂಡ್ PUC ಪರ್ಸೆಂಟೇಜ್ನ ನೀವು ಇಲ್ಲಿ ಹಾಕಬೇಕಾಗಿರುತ್ತೆ. ಅದಾದಮೇಲೆ ಕೆಳಗಡೆ ಮತ್ತೆ 10th marks ಕಾರ್ಡಿಂದ ಡೀಟೇಲ್ಸ್ ಕೇಳುತ್ತೆ. ಟೆಂತಿನ ಕ್ವಾಲಿಫಿಕೇಷನ್ ಡೀಟೇಲ್ಸು, ಟೆಂತಿನ ಕ್ವಾಲಿಫಿಕೇಷನ್ ಡೀಟೇಲ್ಸ್ನ ನೀವು ಹಾಕಬೇಕಾಗಿರುತ್ತೆ. ಸೊ ಕೆಳಗಡೆ 10th details ಅಂತ ಕೇಳುತ್ತೆ ನೋಡಿ, 10th details. ಇಲ್ಲಿ ರಿಜಿಸ್ಟ್ರೇಷನ್ ನಂಬರ್ನ ಹಾಕಿ ಟೆಂತಿಂದು. ಆಮೇಲೆ ಅದು ಎರಡು ಸಲ ಹಾಕಬೇಕಿರುತ್ತೆ. ಫಸ್ಟ್ ಒಂದು ಸಲ ಹಾಕಿ, ಕೆಳಗಡೆ ಕನ್ಫರ್ಮ್ ರಿಜಿಸ್ಟ್ರೇಷನ್ ನಂಬರ್ ಅದರಲ್ಲೂ ಒಂದು ಸಲ ಹಾಕಿ. ಆಮೇಲೆ ಬೋರ್ಡ್ ಕೇಳುತ್ತೆ, ಇದು ಕೂಡ ಸೇಮ್ ಸೆಕೆಂಡ್ PUCಗೆ ಬಂದಿರೋ ಬೋರ್ಡ್ ನೇಮೇ ಕಾಣಿಸುತ್ತೆ ಫ್ರೆಂಡ್ಸ್. ಇಲ್ಲಿ ಮತ್ತೆ ಬೇರೆದು ಯಾವುದೂ ಕಾಣಿಸ್ತಿಲ್ಲ. ಸೊ ನೀವು ಅದನ್ನೇ ಹಾಕಿ, ಮತ್ತು ಇದರಲ್ಲಿ ಕನ್ಫ್ಯೂಸ್ ಆಗಬೇಡಿ. ಅದೇ ಬೋರ್ಡ್ ನೇಮ್ನೇ ಹಾಕಿ, ಸೆಕೆಂಡ್ PUCಗೆ ಹಾಕಿರೋದೇ ಕರ್ನಾಟಕ ಸ್ಕೂಲ್ ಎಕ್ಸಾಮಿನೇಷನ್ ಅಸಿಸ್ಟೆಂಟ್ ಹಾಕಿ.
ಅಸೈನ್ಮೆಂಟ್ ಹಾಕಿ. ಇಯರ್ ಆಫ್ ಪಾಸಿಂಗ್ ಯಾವ ಟೆಂತಲ್ಲಿ ಯಾವ ಇಯರಲ್ಲಿ ಪಾಸಿಂಗ್ ಆಗಿದ್ದಾರೆ ಅದನ್ನು ಹಾಕಿ. ಟೆಂತಲ್ಲಿ ಎಷ್ಟು ಪರ್ಸೆಂಟೇಜ್ ಆಗಿದೆ ಅದನ್ನು ಕೂಡ ಇಲ್ಲಿ ಎಂಟರ್ ಮಾಡಿ. ಅದಾದಮೇಲೆ ಮತ್ತೆ ಕೆಳಗಡೆ 12th details ಕೇಳುತ್ತೆ. 12th details ಅಂದರೆ ಜಸ್ಟ್ ನೀವು ರಿಜಿಸ್ಟ್ರೇಷನ್ ನಂಬರ್ ಅಷ್ಟೇ ಎಂಟ್ರಿ ಮಾಡಿ, ಉಳಿದಿರೋದು ಆಟೋಮೆಟಿಕ್ಲಿ ಎಂಟರ್ ಆಗಿರ್ತದೆ, ನಾವು ಎಂಟರ್ ಮಾಡಿರ್ತೀವಿ. ಇಲ್ಲಿ ರಿಜಿಸ್ಟ್ರೇಷನ್ ನಂಬರು ಎರಡು ಸಲ ಹಾಕಿ ಕನ್ಫರ್ಮ್ ಮಾಡಿ. ಸೊ ಫಸ್ಟಿಗೆ ಒಂದು ಸಲ ಹಾಕಿ, ಕೆಳಗಡೆ ಒಂದು ಸಲ ಹಾಕಿ. ಇಷ್ಟು ಹಾಕಾದ್ಮೇಲೆ ಕೆಳಗಡೆ ಆಟೋಮೆಟಿಕ್ಲಿ ಫಿಲಪ್ ಆಗಿರುತ್ತೆ. ಅದಾದಮೇಲೆ ಕೆಳಗಡೆ ಸೇವ್ ಆ್ಯಂಡ್ ಡ್ರಾಫ್ಟ್ ಅಂತ ಮತ್ತೆ ಆಪ್ಷನ್ ಕಾಣುತ್ತೆ ನಿಮಗೆ. ಸೇವ್ ಆ್ಯಂಡ್ ಡ್ರಾಫ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಕೆಳಗಡೆ ಕಾಣಿಸ್ತಿರೋದು. ಸೊ ಇವಾಗ ಇದು ಎಕ್ಸಾಂಪಲ್ ಇನ್ನೊಂದು ಕಾಣಿಸುತ್ತೆ ಇಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್, ಇದೇನು ಹಾಕಬೇಕಂತ ಇಲ್ಲ, ಇದನ್ನು ಬಿಟ್ಟಿಡಿ. ನೀವೇನಾದ್ರು ಕಾಂಪಿಟೇಟಿವ್ ಎಕ್ಸಾಮ್ ಬರ್ತಿದ್ರೆ ಅಷ್ಟೇ ಫಿಲಪ್ ಮಾಡಿ, ಇಲ್ಲಾಂದರೆ ಬಿಟ್ಟಿಡಿ. ಬಿಟ್ಟು ಸೇವ್ ಆ್ಯಂಡ್ ಡ್ರಾಫ್ಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದ ತಕ್ಷಣ ಸೇವ್ ಆಗುತ್ತೆ ಇದು. ನೀವು ಸೇವ್ ಆದ ತಕ್ಷಣ ಇಲ್ಲಿ ಓಕೆ ಕೊಡಿ. ಆಮೇಲೆ ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಇರುತ್ತೆ, ಅದರ ಕೆಳಗಡೆ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ನೀವು ಕ್ಲಿಕ್ ಮಾಡ್ತಿದ್ದಂಗೆ ಈ ರೀತಿ ಓಪನ್ ಆಗುತ್ತೆ. ರೇಷನ್ ಕಾರ್ಡ್ ನಂಬರ್ ಹಾಕಿ ಗೆಟ್ ಡೀಟೇಲ್ಸ್ನ ಕೊಟ್ಟು ಅಲ್ಲಿ ನಿಮ್ಮ ನೇಮ್ ಬರುತ್ತೆ. ರೇಷನ್ ಕಾರ್ಡಲ್ಲಿ ನಿಮ್ಮ ಎಲ್ಲರ ಫ್ಯಾಮಿಲಿ ನೇಮ್ ಬರುತ್ತೆ, ಅಲ್ಲಿ ನಿಮ್ಮ ನೇಮ್ ಸೆಲೆಕ್ಟ್ ಮಾಡ್ಕೊಳ್ಬೋದು. ಇಲ್ಲಿ ರೇಷನ್ ಕಾರ್ಡ್ ನಂಬರ್ ಹಾಕ್ಬೋದು, ಇಲ್ಲ ಹಾಕ್ದೇನೂ ಇರ್ಬೋದು. ಡೈರೆಕ್ಟ್ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ, ಅದೇನು ಮ್ಯಾಂಡೇಟರಿ ಇಲ್ಲ. ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ಇದೇ ಮೇನ್. ಇವಾಗ ನಿಮಗೆ ಇವಾಗ ಇದೇ ನೋಡಿ ಮೇನ್ ಇಂಪಾರ್ಟೆಂಟು. ಇವಾಗ ಈ ರೀತಿ ಸ್ಕೀಮ್ ನಿಮಗೆ ಶೋ ಆಗಬೇಕು. ಇಲ್ಲಿ ಕಾಣಿಸ್ತಿದೆ ನೋಡಿ, Central Sector Scheme for scholarship college university students. ಇದೇ ಸ್ಕೀಮು ಲಕ್ ಮೇಲೆ ನಾನು ಹೇಳಿದೆ ಅಲ್ವಾ, ಎಷ್ಟೋ ಜನಕ್ಕೆ ಲಕ್ ಇದ್ದವ್ರಿಗಷ್ಟೇ ಶೋ ಆಗತ್ತಂತ. ಇದೇನಾದ್ರು ಶೋ ಆಗಿಲ್ಲ ಅಂದರೆ "You are not eligible any scheme" ಅಂತ ಬರುತ್ತೆ. ಇದು ಶೋ ಆದವರು ಲಕ್ ಅಂತ ಹೇಳ್ತೀನಿ. ಶೋ ಆಗದಿದ್ದವ್ರು ಬೇಜಾರು ಮಾಡ್ಕೊಳ್ಬೇಡಿ. ಏನಕ್ಕಂತ ಅಂದರೆ ಇದು ಆಲ್ಮೋಸ್ಟ್ ಲಕ್ ಮೇಲೆ ಶೋ ಆಗುತ್ತೆ. ಶೋ ಆದವ್ರು ಹಾಕಿ, ಇಲ್ದಿದ್ದವರು ಶೋ ಆದವರು ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸೇವ್ ಮಾಡಿಕೊಂಡು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಸೇವ್ ಮಾಡಿಕೊಂಡು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಸ್ಕೀಮ್ ಮೇಲೆ ಸ್ಕೀಮ್ ಕಾಣಿಸಿದ ತಕ್ಷಣ ಸೇವ್ ಆ್ಯಂಡ್ ನೆಕ್ಸ್ಟ್ ಕೊಡಿ. ಸೇವ್ ಆ್ಯಂಡ್ ನೆಕ್ಸ್ಟ್ ಕೊಟ್ಟ ತಕ್ಷಣ ಇಲ್ಲಿ ಏನು ಕಾಣಿಸುತ್ತೆ ಅಂದರೆ, ನೀವು ಪ್ರೀವಿಯಸ್ ಇಯರ್ ಯಾವ ಕೋರ್ಸ್ ಮಾಡಿದಿರ, ಆರ್ಟ್ಸು, ಕಾಮರ್ಸು, ಸೈನ್ಸ್ ಅಂತ ಕೇಳುತ್ತೆ. ಸೊ ನಿಮ್ಮದು ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡು ಸೇವ್ ಆ್ಯಂಡ್ ಡ್ರಾಫ್ಟ್ ಕೊಟ್ಟು ಸೇವ್ ಆ್ಯಂಡ್ ಕಂಟಿನ್ಯೂ ಅಂತ ಕೊಡಿ, ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕೊಡಿ. ಸೊ ನಮ್ದು ಯಾವ ಕೋರ್ಸ್ ಇದೆ ನಾನು ಅದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೇವ್ ಆ್ಯಂಡ್ ಡ್ರಾಫ್ಟ್ ಮೇಲೆ ಫಸ್ಟ್ ಸೆಲೆಕ್ಟ್ ಮಾಡ್ಕೊಂಡು ಆಮೇಲೆ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಸಿಂಪಲ್ಲಾಗಿ ಈ ಪ್ರೊಸೀಡ್ ಎಲ್ಲ ಗೊತ್ತಿದೆ. ಸೊ ಸ್ಕೀಮ್ ಶೋ ಆದವರು ಈ ರೀತಿ ಕಂಟಿನ್ಯೂ ನೀವು ಮಾಡ್ಕೊಳ್ಬೋದು. ಆಮೇಲೆ ಇದು ಲಾಸ್ಟ್ ಫೈನಲ್ ಆಗಿರುತ್ತೆ, ಡಾಕ್ಯುಮೆಂಟ್ಸ್ ಅಪ್ಲೋಡಿಗೆ ಬರುತ್ತೆ. ಡಾಕ್ಯುಮೆಂಟ್ಸ್ ಅಪ್ಲೋಡಲ್ಲಿ ಏನೇ ಬೇಕಂದರೆ caste, income, 12th marks card, ಇದು ಮೂರು ನಿಮ್ಮ ಹತ್ರ ಇರುತ್ತೆ. ಇವು ಮೂರು ನೀವು ಅಪ್ಲೋಡ್ ಮಾಡಬೇಕಿರುತ್ತೆ, ಅದು PDF ಫಾರ್ಮೆಟಲ್ಲಿ. ಲಾಸ್ಟಿಗೆ ಒಂದು ಬೋನಾಫೈಡ್ ಸರ್ಟಿಫಿಕೇಟ್ ಅಂತ ಕೇಳುತ್ತೆ. ಸೊ ಈ ಬೋನಾಫೈಡ್ ಸರ್ಟಿಫಿಕೇಟ್ ಅಂದರೆ ಏನಿಲ್ಲ, ವೆರಿ ಸಿಂಪಲ್, ಸ್ಟಡಿ ಸರ್ಟಿಫಿಕೇಟ್ ಆಗಿರುತ್ತೆ. ಸ್ಟಡಿ ಸರ್ಟಿಫಿಕೇಟ್ನ ಪ್ರೆಸೆಂಟ್ ಅಂದರೆ ಇವಾಗ ಡಿಗ್ರಿ ನೀವು ಫಸ್ಟ್ ಇಯರ್ಗೆ ಅಡ್ಮಿಷನ್ ಮಾಡಿದ್ದೀರಲ್ವಾ, ಆ ಡಿಗ್ರಿಗೆ ಹೋಗ್ಬಿಟ್ಟು ಡಿಗ್ರಿ ಪ್ರಿನ್ಸಿಪಾಲ್ ಹತ್ರ ಜಸ್ಟ್ ಸ್ಟಡಿ ಸರ್ಟಿಫಿಕೇಟ್ನ, ಅದು ಕೂಡ ಇಂಗ್ಲೀಷ್ನಲ್ಲಿ ಬರ್ಸ್ಕೊಬರ್ಬೇಕು. ಸ್ಟಡಿ ಸರ್ಟಿಫಿಕೇಟ್ನ ಬರ್ಸ್ಕೊಂಡು ಅಲ್ಲಿ ಇಂಗ್ಲೀಷಲ್ಲಿ ಎಲ್ಲ ಬರ್ಸ್ಕೋಬೇಕು. ಅದನ್ನು ಬರೆದು ಅದನ್ನು ತೊಗೊಬಂದು PDF ಮಾಡಿ ಇಲ್ಲೆಲ್ಲ ಅಪ್ಲೋಡ್ ಮಾಡಿ ಇಲ್ಲಿ ಅಪ್ಲೋಡ್ ಮಾಡಬೇಕಾಗಿರತ್ತೆ. So caste, income, 12th marks card ಮತ್ತು ಸ್ಟಡಿ ಸರ್ಟಿಫಿಕೇಟ್ನ ತೊಗೊಬಂದು ಇಲ್ಲಿ PDF ಫಾರ್ಮೇಟಲ್ಲಿ 200 KB ಒಳಗೆ ಅಪ್ಲೋಡ್ ಮಾಡಿ ಸೇವ್ ಆ್ಯಂಡ್ ಡ್ರಾಫ್ಟ್ ಮೇಲೆ ಕ್ಲಿಕ್ ಮಾಡಿ.
ಸೇವ್ ಆ್ಯಂಡ್ ಡ್ರಾಫ್ಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಫೈನಲ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಮುಗೀತು ಫ್ರೆಂಡ್ಸ್, ಇಷ್ಟೇ. ಫೈನಲ್ ಸಬ್ಮಿಟ್ ಕೊಡ್ತಿದ್ದಂಗೆ ನಿಮಗೊಂದು ಅಕ್ನಾಲಜ್ಮೆಂಟ್ ಕಾಪಿ ಬರುತ್ತೆ. ಅದನ್ನು ಪ್ರಿಂಟ್ ತೊಗೊಂಡು ನಿಮ್ಮ ಹತ್ರ ಒಂದು ಇಟ್ಕೊಳ್ಳಿ, ಅದನ್ನು ಕಾಲೇಜ್ ಹತ್ರ ಒಂದು ಕೊಡಿ. ಕಾಲೇಜಲ್ಲಿ ಕೊಟ್ಟ ತಕ್ಷಣ ಕಾಲೇಜಲ್ಲಿ ಅದನ್ನು ವೆರಿಫೈ ಮಾಡ್ತಾರೆ. ಅಲ್ಲಿ ವೆರಿಫೈ ಆದ ತಕ್ಷಣ ನೆಕ್ಸ್ಟ್ ಯೂನಿವರ್ಸಿಟಿ ಎಲ್ಲ ವೆರಿಫೈ ಆಗಿ ನಿಮಗೆ 10,000 scholarship ಬರುತ್ತೆ. ನೆಕ್ಸ್ಟ್ ಇಯರ್ ಕೂಡ ಇದನ್ನು ರಿನ್ಯೂವಲ್ ಮಾಡ್ಕೊಳ್ಬೇಕಾಗಿರುತ್ತೆ. ಅದಕ್ಕೋಸ್ಕರ ಒಂದು ಅಕ್ನಾಲಜ್ಮೆಂಟ್ ಕಾಪಿ ನಿಮ್ಮ ಹತ್ರ ಇಟ್ಕೊಳ್ಳಿ ಫೈನಲ್ ಸಬ್ಮಿಟ್ ಕೊಟ್ಟು. ಫ್ರೆಂಡ್ಸ್, ಇಷ್ಟೇ, ವೆರಿ ಸಿಂಪಲ್ ಆಗಿರುತ್ತೆ, ಏನಿಲ್ಲ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕಂತ ಅಂದರೆ ಈ ರೀತಿ ವಿಡಿಯೋ ನೀವು ಯಾವ ಚಾನಲ್ನಲ್ಲಿ ಹುಡುಕಿದ್ರೂ ಸಿಗಲ್ಲ. ಇಷ್ಟು ಸಿಂಪಲ್ಲಾಗಿ ಇಷ್ಟು ಈಸಿಯಾಗಿ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ ಅಂತ ಹೇಳ್ತಾ, ದಯವಿಟ್ಟು ನನ್ನಂಥ ಚಾನಲ್ ಅವ್ರಿಗೆ ಸಪೋರ್ಟ್ ಮಾಡಿ, ಅದರಲ್ಲೂ ಕಾಲೇಜ್ ಸ್ಟೂಡೆಂಟ್ಗಳು ಸಪೋರ್ಟ್ ಮಾಡಿ. ನಿಮ್ಗಂತಾನೆ ಮಾಡಿರೋ ಯೂಟ್ಯೂಬ್ ಚಾನಲ್ ಇದು, ಆಲ್ಮೋಸ್ಟ್ ನಿಮಗೆ ಅಪ್ಡೇಟ್ ಬರುತ್ತೆ ಅಂತ ಹೇಳ್ತಾ ನಾನು ಮತ್ತೆ ಒಳ್ಳೊಳ್ಳೆ ವಿಡಿಯೋಗಳನ್ನೆಲ್ಲ ಅಪ್ಡೇಟ್ ಮಾಡ್ತಾ ಇರ್ತೀನಿ. ದಯವಿಟ್ಟು ನನ್ನಂಥ ಚಾನಲ್ ಅವ್ರಿಗೆ ಸಪೋರ್ಟ್ ಮಾಡಿ. ಏನಾದರೂ ಡೌಟ್ ಇದ್ದರೆ comment ಮಾಡಿ ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Thank you friends, bye.